ವಿಶ್ವ ಮಾನವ ಸೇವಾ ಟ್ರಸ್ಟ್ ಹಾಗೂ ನಿರಾಶ್ರಿತರ ಆಶ್ರಮ. ನಿರಾಶ್ರಿತರಿಗೆ ಎಂದೇ ಇರುವಂತಹ ಈ ಆಶ್ರಮದಲ್ಲಿ ನಾಯಿ, ಕೋಳಿ, ಪಕ್ಷಿಗಳ ಮೂಲಕ ಬರುವ ಆದಾಯದಿಂದ ನಾಚಿ ಪ್ರಸನ್ನ ಎನ್ನುವರು ಸುಮಾರು 2 ವರ್ಷದಿಂದ ನಿರಾಶ್ರಿತರ ಆಶ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಕೆಂಗೇರಿ ದೊಡ್ಡಬೆಲೆ ಬ್ಲೂಜೆ ಲೇಔಟ್ನಲ್ಲಿ ಇರುವಂತಹ ನಿರಾಶ್ರಿತರ ಆಶ್ರಮದಲ್ಲಿ 37 ಜನ ನಿರಾಶ್ರಿತರಿದ್ದು, ಯಾವುದೇ ದೇಣಿಗೆ ಬರದಿದ್ರೂ ಕೂಡ ತುಂಬಾನೇ ಅಚ್ಚುಕಟ್ಟಾಗಿ ಆಶ್ರಮವನ್ನ ನಡೆಸಿಕೊಂಡು ಬರ್ತಾ ಇದ್ದು, ಅವರನ್ನ ಭೇಟಿ ಮಾಡಿ ಆಶ್ರಮದ ಬಗ್ಗೆ, ಆಶ್ರಮದಲ್ಲಿ ಇರುವವರ ಬಗ್ಗೆ ವಿಚಾರಿಸಿ ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ನನಗೇನು ಅನಿಸುತ್ತೆ ಅನ್ನೋದಕ್ಕಿಂತ ನಾನು ನೋಡ್ಕೊಳ್ತಾ ಇರೋರು ಖುಷಿಯಾಗಿರಲಿ, ಅದು ನನಗೆ ಮೇಯ್ನು ಸರ್.
ಹ್ಮ್ ಹ್ಮ್
ನಾನು ಏನು ಬೇಕಾದರೂ ಹೇಳ್ಕೊಬೋದು, ನಾನು ಇಷ್ಟು ಜನ ಸಾಕ್ತಾಯಿದ್ದೀನಿ, ಅಷ್ಟು ಜನ ಸಾಕ್ತಾಯಿದ್ದೀನಿ, ಮತ್ತು ನಾನು ಚೆನ್ನಾಗಿ ಸಾಕ್ತಾಯಿದ್ದೀನಿ, ನನಗೆ ನಾನು ಹೆಮ್ಮೆಯಿಂದ ಏನು ಬೇಕಿದ್ದರೂ ಹೇಳ್ಕೊಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಇಂಪಾರ್ಟೆಂಟ್. ಸಾಕಿರುವಂಥವ್ರು ಹೇಳಬೇಕು, ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತವ್ರೆ ಇಲ್ಲ ಅನ್ನುವಂಥದ್ದು ಅವ್ರು ಹೇಳಿದಾಗ ನನ್ನ ಮನಸ್ಸಿಗೆ ಖುಷಿ ತರುವಂಥದ್ದು ಹಾಗೆ.
ಹೌದು. ಹ್ಮ್ ಹ್ಮ್ ಖಂಡಿತ ಹೌದು. ಹ್ಮ್
ನಾನಿಲ್ಲಿ ಬಂದಿದ್ದು ಪೇಂಟ್ ಕೆಲಸ ಅಂತೇಳಿ ಕರ್ಕೊಂಬಂದಿದ್ರು.
ಹ್ಮ್
ಇಲ್ಲಿ ಬಂದು ನಾವು ಸೆಂಟ್ರಿಂಗ್ ಕೆಲಸ ಮಾಡ್ತಾಯಿದ್ರು.
ಹ್ಮ್
ನನಗೆ ಇಲ್ಲಿ ಬಂದು ವೆಲ್ಡಿಂಗ್ ಶಾಪಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ನಾಗೇಶ್ ಅಂತ ಅವ್ರ ಹೆಸರು. ನನಗೆ TB ಕಾಯಿಲೆ ಅಂತ ನನಗೆ ಗೊತ್ತಿಲ್ಲ.
ಓಕೆ.
ಕೈ ಕಾಲು ಇಷ್ಟು ದಪ್ಪದಾಗಿತ್ತು.
ಹ್ಮ್
ಇಲ್ಲಿ ಬಂದಮೇಲೆ ಆಶ್ರಮ ಬಂದೆ.
ಹ್ಮ್
ಆಶ್ರಮ ಬಂದಮೇಲೆ ಫುಲ್ಲು ಕೈ ಕಾಲು ನೋವು ಫುಲ್ ಊದ್ಕೊಂಡ್ಬಿಟ್ಟಿದೆ, ನಡೆಯೋಕ್ಕಾಗ್ತಾಯಿಲ್ಲ, ಏನಿಲ್ಲ.
ಹ್ಮ್
TB ಕಾಯಿಲೆ. ಆಮೇಲೆ ಸರ್ ಹತ್ರ ತೊಗೊಂಬಂದು ಊಟ ಹಾಕೋ ಟೈಮಿಗೆ ಹಿಂಗೆ ಕೋಲೊಳಗೆ ಹಿಂಗೆ ತಳ್ಳೋದು, ಊಟ ತಿನ್ನಿಸೋದು, ಟ್ಯಾಬ್ಲೆಟ್ ಹಾಕಿ ಟ್ಯಾಬ್ಲೆಟ್ ತಿನ್ನಿಸೋದು.
ಹ್ಮ್ ಹ್ಮ್
ನಮಗೆ 3 ದಿವಸ ಟೈಮಿಂಗ್ ಕೊಟ್ಟಿದ್ದರು, ಸತ್ತೋಗ್ಬಿಡ್ತೀಯ ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ಏನು ಮಾಡಿದೆ, ಸತ್ತೋಗಿದ್ರು ಸತ್ತೋಗ್ತಿತ್ತು ನನಗೆ ಒಂಥರ ಆಗಿದ್ದು, ಕಣ್ಣು ಕೈ ಎಲ್ಲ ಮೇಲುಗಡೆ ಹೋಗಿತ್ತು.
ಹ್ಮ್ ಹ್ಮ್
ಮಾತ್ರೆ ತಿನ್ನಿಸಿ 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 ಸರ್ ಎಲ್ಲ ನಮಗೆ ಒಳ್ಳೆ ಮಾಡಿ ಈಗ ನನ್ನ ಪರಿಸ್ಥಿತಿಗೆ ನಾನು ಚೆನ್ನಾಗಿದ್ದೀನಿ.
ಹ್ಮ್
ಆಗಿದೆ ಸರ್.
ನೀವು ಎಷ್ಟು ದಿನದಿಂದ ಇದ್ದೀರಾ?
ಸರ್, ನಾನು 1.5 ವರ್ಷದಿಂದ ಇದ್ದೀನಿ.
ಏನಕ್ಕೋಸ್ಕರ ಇದ್ದೀರಾ ಸರ್ ಇಲ್ಲಿ?
ಸರ್, ದುಶ್ಚಟದಿಂದ ಬಲಿಯಾಗಿ ಎಣ್ಣೆ ಹೊಡ್ಕೊಂಡು ರೋಡಿಗೆ ಬಿದ್ದೋಗಿದ್ದೆ.
ಹ್ಮ್ ಹ್ಮ್
2 ದಿನ ಟೈಮ್ ಕೊಟ್ಟಿದ್ರು ಡಾಕ್ಟ್ರು. ಸರು ಮತ್ತು ಅವರೆಲ್ಲ ತಗೊಂಬಂದು ನನ್ನ ಸಾಕಿ ಬದುಕಿ ಉಳಿಸಿದ್ದಾರೆ.
ಹ್ಮ್ ಎಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಸರ್, ಎಲ್ಲ ಬಂಧು ಬಳಗ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿ, ತಂದೆ ತಾಯಿಗಳೆಲ್ಲ ಚೆನ್ನಾಗಿದ್ದಾರೆ.
ಹ್ಮ್ ಸರ್, ನೀವು ಇಲ್ಲಿ ಏನೇನು ಸೇವೆ ಮಾಡ್ತೀರಾ? ಹೌದು.
ಸರ್, ಇಲ್ಲಿ ಇವ್ರುಗಳ ಜೊತೆ ಆಟಾಡ್ಕೊಂಡು ಇವ್ರಿಗೆ ಸ್ವಲ್ಪ ಸ್ನಾನ ಗೀನ ಮಾಡಿಸೋದು, ನಾಯಿಗಳಿಗೆ ಊಟ ಹಾಕೋದು, ಈ ಪಕ್ಷಿಗಳು ನೋಡ್ಕೊಳ್ಳೋದು, ಅಷ್ಟು ಕೆಲಸ ಅಷ್ಟೇ.
ಹ್ಮ್ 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 ಓಕೆ
ನಾಚಿ ಪ್ರಸನ್ನ ಅವರು ಆಶ್ರಮ ನಡೆಸುವ ಸಮಯದಲ್ಲಿ ಎದುರಾದ ಸಂಕಷ್ಟಗಳು, ಸವಾಲುಗಳು ಅದೆಲ್ಲವನ್ನು ಕೂಡ ಮೀರಿ ಬೆಳೆದ ರೀತಿಯನ್ನ ಕುರಿತು ಚರ್ಚೆ. ನನ್ನ ನೆಚ್ಚಿನ ಗುರುಗಳು ಆದ ಶ್ರೀಯುತ ಬಿ ಗುಣರಂಜನ್ ಶೆಟ್ಟಿ ಅವರ ಆಶೀರ್ವಾದದೊಂದಿಗೆ ಕರ್ನಾಟಕ ವಿಶ್ವ ಮಾನವ ಸೇನೆ ಮತ್ತು ನಿರಾಶ್ರಿತರ ಆಶ್ರಮ, ದೂರವಾಣಿ ಸಂಖ್ಯೆ 9980479696. ಬಂಧುಗಳೇ, ಜೀವನದಲ್ಲಿ ಕಾಯುವ ತಾಳ್ಮೆ ಇರಬೇಕು. ಯಾಕಂದ್ರೆ ಎಲ್ಲ ಕೆಲಸ ಕಾರ್ಯಗಳು ನಡೆಯೋದು ಸಮಯಕ್ಕೆ ಸರಿಯಾಗಿ ಹೊರತು ನಮ್ಮ ಅವಸರಕ್ಕೆ ತಕ್ಕಂತೆಲ್ಲ. ಆದ್ದರಿಂದ ನಮ್ಮ ಉಳಿದ ಸಮಯವನ್ನ ಇಂತಹ ಬಡವರ ಬದುಕಿಗಾಗಿ ಉಪಯೋಗಿಸೋಣ. ನಾನು ಮಾಡ್ತಾ ಇರುವ ಒಳ್ಳೆ ಕೆಲಸಕ್ಕೆ ದೇವರು ಇನ್ನಷ್ಟು ಶಕ್ತಿ ಕೊಡ್ಲಿ, ಇನ್ನಷ್ಟು ನಿರಾಶ್ರಿತರನ್ನ ಸಾಕುವ ಶಕ್ತಿ ನೀಡಲಿ. ಬನ್ನಿ, ಬಡವರ ಬದುಕಿಗಾಗಿ ಕಟ್ಟೋಣ ನಾಡೊಂದ ಎಂದು ಹೇಳಿದ್ದಾರೆ.
ಸರ್ ನಮಸ್ಕಾರ.
ಸರ್, ನಿಮ್ಮ ಹೆಸರು ಸರ್?
ನಾಚಿ ಪ್ರಸನ್ನ.
ಏನ್ ಸರ್ ನಾಚಿ ಪ್ರಸನ್ನ ಅಂದ್ರೆ?
ನಾ ಅಂದರೆ ನನ್ನ ತಂದೆ ಊರು ನಾಗವಾರ, ಚಿ ಅಂದರೆ ಚಿಕ್ಕಲಿಂಗಯ್ಯ ನಮ್ಮ ತಂದೆ, ಪ್ರಸನ್ನ ನಾನು.
ಓಕೆ. ಓಕೆ. ಓಕೆ ಸರ್, ಇದು ಟ್ರಸ್ಟು ಎಷ್ಟು ದಿನದಿಂದ ನಡೆಸ್ತಾ ಇದ್ದೀರಾ, ಏನಕ್ಕೋಸ್ಕರ ನಡೆಸ್ತಾ ಇದ್ದೀರಾ?
ಸರ್, ಇದು ಏಪ್ರಿಲು 23ನೇ ತಾರೀಕು 2022ನೇ ಇಸ್ವಿನಲ್ಲಿ ಸ್ಟಾರ್ಟ್ ಮಾಡ್ತೀನಿ ಸರ್.
ಓಕೆ.
ಇದು ಇಲ್ಲಿಗೆ ಏಪ್ರಿಲ್ 22 ಅಂದರೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಏನಕ್ಕೋಸ್ಕರ ಮಾಡ್ತಾರೆ ಅನ್ನೋ ವಿಚಾರ ಬಂದಾಗ, ಆ್ಯಕ್ಚುಲಿ ನಂದು ಒಂದು 80 ನಾಯಿಗಳನ್ನ ಸಾಕಿರ್ತೀನಿ, ಅದೊಂದು ಫಾರಮ್ ಮಾಡ್ಕೊಂಡು ಇಲ್ಲಿರ್ತೀನಿ.
ಓಕೆ. ಹ್ಞೂ.
ಕಾಲಕ್ರಮೇಣ ಈ ಲೇಬರ್ಸ್ ಸಿಗಲ್ಲ, ಕೆಲಸಗಾರರು ಸಿಗಲ್ಲ.
ಹೌದು.
ಆ ಒಂದು ಕಾರಣಕ್ಕೆ ಈ ಬೀದಿ ಬದಿನೇ ಸಾಕಷ್ಟು ಜನ ಕಾಣ್ತಾ ಇರ್ತಾರೆ.
ಓಕೆ.
ಕಂಡಾಗ ಯಾಕೆ ಇವ್ರನ್ನ ಕರ್ಕೊಂಡೋಗಿ ಒಂದು ಊಟ ಕೊಟ್ಟು, ಒಳ್ಳೆಯ ಬಟ್ಟೆ ಕೊಟ್ಟು, ಊಟ ಮತ್ತು ಊಟದ ಜೊತೆಗೆ ಅವ್ರಿಗೆ ಮಲಗೋದಕ್ಕೆ ವ್ಯವಸ್ಥೆ ಮಾಡಿ ಯಾಕೆ ಇವ್ರಿಗೂ ಉದ್ಯೋಗ ಕೊಟ್ಟಂಗಾಗತ್ತೆ ಅಂತೇಳಿ ಹುಡುಕ್ತಾ ಹೋಗ್ತೀನಿ.
ಓಕೆ.
ಆಗ ಒಂದಿಬ್ಬರು ಮೂವರು ಸಿಗ್ತಾರೆ.
ಓಕೆ.
ಅವ್ರು ಸಿಕ್ಕಿದ ಒಂದು ಇದರಲ್ಲಿ ಇವಾಗ ಒಂದು 38 ಜನ ಈಗ ಪ್ರೆಸೆಂಟ್ ಇದ್ದಾರೆ.
ಓಕೆ.
ಅದರಲ್ಲಿ ನಿಮ್ಮ ಕಣ್ಮುಂದೆನೇ ಒಬ್ಬರು ಅಜ್ಜಿನ ಕಳಿಸ್ಕೊಟ್ಟೆ, ಇನ್ನು 37 ಜನ ಇದ್ದಾರೆ.
ಹೌದು. ಹೌದು. ಸರ್, ಎಷ್ಟು ಜನ ಇದ್ದಾರೆ ಸರ್ ಇಲ್ಲಿ? ಹೌದು. ಎಷ್ಟು ಜನ ಇದ್ದಾರೆ ಸರ್ ಇಲ್ಲಿ?
37.
37 ಜನ ಇದ್ದಾರಾ?
37 ಜನ. 38ರಲ್ಲಿ ಇವಾಗ ನಿಮ್ಮ ಕಣ್ಮುಂದೆ ಒಬ್ರನ್ನ ಕಳಿಸ್ಕೊಟ್ಟೆ, ಇನ್ನು 37 ಜನ.
ಹೌದು. ಸರ್, ಹೇಗೆ ನಡೀತಿದೆ ಸರ್ ನಿಮ್ಮ ಟ್ರಸ್ಟ್? ಹೌದು.
ಸರ್, ಅದು ನನಗೆ ಹೇಗೆ ನಡೀತೈತೆ ಅಂತ ನನಗೇನೆ ಆಶ್ಚರ್ಯ ಸರ್.
ಹ್ಞೂ.
ನನ್ನ ಯೋಗ್ಯತೆಗೆ ನನ್ನನ್ನೇ ಸಾಕಳ್ದೇ ಇರುವಂಥ ಸಂದರ್ಭದಲ್ಲೂ ನಾನಿದ್ದೆ, ಅನಿವಾರ್ಯ.
ಹ್ಞೂ. ಹ್ಞೂ.
ಇವತ್ತು 37 ಜನ ಹೇಗೆ ಸಾಕ್ತಾ ಇದ್ದೀನಿ ಅಂದರೆ ನನ್ನ ದುಡಿಮೆಯಿಂದ ಸಾಕ್ತಾ ಇಲ್ಲ ಸರ್.
ಹ್ಞೂ.
ನಾನು ಸಂಪಾದನೆ ಮಾಡಿರುವಂಥ ಜನ, ನನ್ನನ್ನು ಪ್ರೀತಿಸುವಂಥ ಜನ ಒಂದಷ್ಟೋ ಇಷ್ಟೋ ಸಹಾಯ ಮಾಡ್ತಾರೆ.
ಹ್ಞೂ.
ಅವರಗಳ ಆಶೀರ್ವಾದ ಆರೈಕೆಯಿಂದ ಈ ಸಂಸ್ಥೆ ಈ ಮಟ್ಟಕ್ಕೆ ಬೆಳೀತಾ ಇದೆ.
ಹ್ಞೂ. ಹೇಗೆ ಅನಿಸ್ತಿದೆ ಸರ್ ನಿಮಗೆ? ಹೌದು.
ಸರ್, ನನಗೆ ನಾನು ಹಿಂದೆ ಅನುಭವಿಸ್ಕೊಂಡು ಬಂದಂಥದ್ದಕ್ಕಿಂತ ಇದರಲ್ಲಿರೋ ಆನಂದ ಮತ್ತು ನೆಮ್ಮದಿ, ಮತ್ತು ಯಾರೋ ಒಬ್ಬರು ಬೈತಾರೆ ಅನ್ನೋದಕ್ಕಿಂತ ಒಂದಷ್ಟು ಜನ ಹೊಗಳುತ್ತಾರೆ, ಶಬಾಸ್ಗಿರಿ ಹೇಳ್ತಾರೆ, ನೀನು ಮಾಡ್ತಾ ಇರುವಂಥ ಒಳ್ಳೆಯ ಕೆಲಸ ಅಂತೇಳಿ.
ಹ್ಞೂ. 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 ಹ್ಞೂ.
ಅದು ಇಲ್ಲಿವರೆಗೂ ಕರ್ಕೊಂಬಂದಿದೆ ನನ್ನನ್ನು, ಇಲ್ಲಿವರೆಗೂ ಕರ್ಕೊಂಬಂದಿದೆ.
ಹ್ಞೂ. ಹೌದು.
ಇವರು ಮಾಡ್ತಾ ಇರುವ ಈ ಕೆಲಸಕ್ಕೆ ಪ್ರತಿಯೊಬ್ಬರೂ ಕೈ ಜೋಡಿಸೋಣ. ಧನ್ಯವಾದಗಳು. ಅವರ ಕೈಯನ್ನ ಇನ್ನಷ್ಟು ಬಲಿಷ್ಠಗೊಳಿಸೋಣ. ಧನ್ಯವಾದ. Bureau report, News 81 Kannada.